ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. P M Modi final parliament ಸ್ಪೀಚ್ನ part two ಹೊರಗೆ ಬಂದಿದೆ. ಮೊದಲು ಲೋಕಸಭೆಯಲ್ಲಿ, ಈಗ Rajya Sabha ಯಲ್ಲಿ ಮಾತಾಡಿದ್ದಾರೆ. ಈ ಸಲ ಮೂರು ದೊಡ್ಡ ಬಾಂಬ್ಗಳನ್ನು ಹಾಕಿದ್ದಾರೆ. ಅದರಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸವಿಯಲ್ಲಿ ಭಾರತದ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ Congress ನ ಅತಿದೊಡ್ಡ ನಾಯಕ, ದೇಶದ ಮೊದಲ ಪ್ರಧಾನಮಂತ್ರಿ Jawaharlal Nehru ಅವರು ಬರೆದ ಒಂದು ಸ್ಫೋಟಕ ಪತ್ರವೂ ಸೇರಿದೆ. ಆ ಪತ್ರ ಹೇಗಿದೆ ಅಂದರೆ, ಮುಂದಿನ ದಿನಗಳಲ್ಲಿ Congress ಪಾಲಿಗೆ ಅತ್ಯಂತ ಕಷ್ಟದ ದಿನಗಳನ್ನು ತರಬಲ್ಲ ಸಾಮರ್ಥ್ಯ Nehru ಬರೆದ ಆ ಪತ್ರಕ್ಕಿದೆ, ಆ ಅಧಿಕೃತ ಪತ್ರಕ್ಕಿದೆ. ಆ ಲೆಟರ್ ಬರೆದಿದ್ದು ನಿಜಾನ ಹೌದಾ ಅನ್ನೋ ಅನುಮಾನ ಮೂಡೋ ಮಟ್ಟಿಗೆ ಅದರಲ್ಲಿ ಪದಗಳನ್ನು ಬಳಸಲಾಗಿದೆ, ಪದಪ್ರಯೋಗ. ಅದೇ ಕಾರಣಕ್ಕೆ ಅದು ನಿಜಾನ ಅಂತ ವೆರಿಫೈ ಮಾಡೋ ಪ್ರಯತ್ನ ನಾವು ಮಾಡಿದ್ವಿ. ಚೆಕ್ ಮಾಡಿ ನೋಡಿದಾಗ ಅದು ನಿಜ ಅಂತ ಸಾಬೀತಾಯಿತು. ಅದೇನು ಅಂತ ನಾವು ನಿಮಗೆ ವರದಿಯಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಆ ಲೆಟರ್ನ ಕೂಡ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಹೇಳ್ತೀವಿ. ಲೋಕಸಭೆಯ ಸ್ಪೀಚ್ನಲ್ಲಿ ತಮ್ಮ ಮೂರನೇ ಟರ್ಮ್ನಲ್ಲಿ ದೊಡ್ಡ ನಿರ್ಧಾರಗಳನ್ನು ಕೈಗೊಳ್ತೀವಿ ಅಂತ ಹೇಳಿದ್ದೆ ಹೈಲೈಟಿಂಗ್ ಪಾಯಿಂಟ್ ಆಗಿತ್ತು. ಆದರೆ Rajya Sabha ಸ್ಪೀಚ್ನಲ್ಲಿ ಮೂರು ಪ್ರಮುಖ ಬಾಂಬ್ಗಳನ್ನು ಹಾಕಿದ್ದಾರೆ. ಒಂದು, ರಿಸರ್ವೇಷನ್ ವಿರೋಧಿ Nehru. ಎರಡನೇದು, ಉತ್ತರ ದಕ್ಷಿಣ ವಾದಕ್ಕೆ ಪ್ರತಿದಾಳಿ. ಮೂರನೇದು, ಮೂರನೇ ಟರ್ಮ್ನ ಪ್ರಣಾಳಿಕೆ ಬಹಿರಂಗ. ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಮೊದಲನೇದು ನೋಡೋಣ. ಈಗ Congress ಇತ್ತೀಚೆಗೆ ದಲಿತ, ಬುಡಕಟ್ಟು ಹಾಗೂ ಒಬಿಸಿ ಪಾಲಿಟಿಕ್ಸ್ ಕಡೆಗೆ ಗಮನ ಕೊಡ್ತಾ ಇದೆ. ಬಿಜೆಪಿಯವರು ಜಾತಿ ಆಧಾರದಲ್ಲಿ ಡಿವೈಡ್ ಆಗಿದ್ದ ಮತಗಳನ್ನು ಹಿಂದೂ ಮತ ಬ್ಯಾಂಕ್ ಮಾಡೋಕ್ಕೆ ಹಿಂದುತ್ವ ಅಸ್ತ್ರವನ್ನು ಪ್ರಯೋಗ ಮಾಡಿ ಹಿಂದೂ ಯುನಿಫಿಕೇಶನ್ ಅಂತ ಹೇಳಿ ಇವ್ರದ್ದು ಐಡಿಯಾ. ಆದರೆ Congress ಮತ್ತೆ ಜಾತಿ ಆಧಾರದಲ್ಲಿ ಮತಗಳನ್ನು ಧ್ರುವೀಕರಣ ಮಾಡೋಕೆ ಜಾತಿ ಅಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದೆ. ಎರಡು ರಾಜಕೀಯ ಪಕ್ಷಗಳು, ಪ್ರಮುಖ ರಾಜಕೀಯ ಪಕ್ಷಗಳು, ಅವರ ಬೇಸಿಕ್ ಐಡಿಯಾಗಳು ಇದರಲ್ಲಿ ಏನು ಅಂತ ಎಲ್ರಿಗೂ ಕೂಡ ಗೊತ್ತಿರೋದೆ. ಬಿಜೆಪಿ ಹಿಂದುತ್ವ ಮಾಡುತ್ತೆ, ನಾವು ಜಾತಿ ಮಾಡ್ತೀವಿ ಅಂತ. ಇದರಲ್ಲಿ ಮೀಸಲಾತಿ ವಿಚಾರವೂ ಇದೆ. ಜಾತಿ ಗಣತಿ ಮಾಡಬೇಕು, ಸಂಖ್ಯೆಗೆ ತಕ್ಕಂತೆ ಮೀಸಲಾತಿ ಕೊಡಬೇಕು ಅಂತ Congress ಹೇಳ್ತಾ ಇದೆ, ರಾಹುಲ್ ಗಾಂಧಿ ಹೇಳ್ತಿದ್ದಾರೆ. ಬಿಜೆಪಿ ಮೀಸಲಾತಿ ವಿರೋಧಿ ಅಂತ Congress ದಾಳಿ ಮಾಡ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಪಿ ಎಂ Modi ಇವತ್ತು ದೊಡ್ಡ ಬ್ರಹ್ಮಾಸ್ತ್ರವನ್ನೇ ಹಾಕಿಬಿಟ್ಟಿದ್ದಾರೆ. Congress ಅತಿದೊಡ್ಡ ಮೀಸಲಾತಿ ವಿರೋಧಿ, ದಲಿತ, ಬುಡಕಟ್ಟು ಹಾಗೂ ಒಬಿಸಿಗಳಿಗೆ ಮೀಸಲಾತಿ ಕೊಡೋದು Congress ಗೆ ಇಷ್ಟಾನೇ ಇಲ್ಲ, ಬರೀ ತೋರಿಕೆಗಷ್ಟೇ ಮಾತನಾಡ್ತಾರೆ. ಅಂಬೇಡ್ಕರ್ ಅವರು ಇಲ್ಲ ಅಂದಿದ್ರೆ ಏನಾಗ್ತಿತ್ತೋ ಏನೋ ಅಂತ ಮೋದಿ ಹೇಳಿದ್ದಾರೆ. ಹಾಗೆ ನಾನು ಯಾವುದನ್ನು ಸುಮ್ಮನೆ ಹೇಳಲ್ಲ, ಸಾಕ್ಷಿ ಸಮೇತ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. Congress ಮೀಸಲಾತಿ ವಿರೋಧಿ ಅಂತ ಹೇಳೋಕೆ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸವಿ ಜೂನ್ ಇಪ್ಪತ್ತೇಳನೇ ತಾರೀಕು ಅಂದಿನ ಪ್ರಧಾನಮಂತ್ರಿ Jawaharlal Nehru ಅವರು ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರವನ್ನು ತಗೊಂಡು ಬಂದಿದ್ರು ಪಿ ಎಂ. ಅದರಲ್ಲಿ Nehru, ನಾನು ಎಲ್ಲ ರೀತಿಯ ಮೀಸಲಾತಿಯನ್ನು ವಿರೋಧಿಸ್ತೀನಿ, ಮೀಸಲಾತಿಯಿಂದ ದೇಶ ಸೆಕೆಂಡ್ ಕ್ಲಾಸ್ ಕಂಟ್ರಿ ಆಗುತ್ತೆ ಅಂತ ಹೇಳಿದ್ರು ಅನ್ನೋದನ್ನ ಉಲ್ಲೇಖ ಮಾಡಿದ್ರು. ಇದು ಕಟ್ಟುಕಥೆಯಲ್ಲ, ದೇಶದ ಪ್ರಧಾನಿ ಸಿಎಂಗಳಿಗೆ ಬರೆದ ಪತ್ರ, ಅಧಿಕೃತ ದಾಖಲೆಗಳೇ ಇದೆ, Congress ನವರು ಬೇಕಾದ್ರೆ ಹೋಗಿ ಚೆಕ್ ಮಾಡಿ ಅಂತ Rajya Sabha ಯಲ್ಲಿ ನಿಂತ್ಕೊಂಡು ಪಿ ಎಂ Modi ಹೇಳಿದ್ರು. ಇದರಲ್ಲಿರೋ ಪದ ಪ್ರಯೋಗ ನೋಡಿ ನಮಗೂ ಕೂಡ ದಿಗ್ಭ್ರಮೆ ಆಯ್ತು ಒಂದ್ಸಲಿ, ಹಿಂಗೆ ಹೇಳಿದಾರ, ಅದು ಕೂಡ ಸಾವಿರದ ಒಂಬೈನೂರ ಅರವತ್ತೊಂದನೇ ಇಸ್ವಿ ಅಂದರೆ ಸ್ವಾತಂತ್ರ್ಯ ಬಂದು ಹದಿನಾಲ್ಕು ವರ್ಷ ಕಳೆದು ಹೋಗಿರುತ್ತೆ. ಆವಾಗಲೂ ಕೂಡ Nehru ಇಂಥ ಪದ ಪ್ರಯೋಗ ಮಾಡಿ ಅಧಿಕೃತ ಪತ್ರ ಬರೆಯೋಕೆ ಸಾಧ್ಯನಾ? ಏನು ಕತೆ ಇದು ಅಂತ ನಾವು ವೆರಿಫೈ ಮಾಡಿ ನೋಡೋಣ ಅಂತ ಹುಡುಕಾಡಿದ್ವಿ. ಆಗ ಎರಡು ಕಡೆ ಇದು ವೆರಿಫೈ ಆಯಿತು, ನಿಜ ಅಂತ ಸಾಬೀತಾಯಿತು. ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸವಿಯಲ್ಲಿ ಆಗಸ್ಟ್ ತಿಂಗಳ ಹದಿನೇಳನೇ ತಾರೀಕು ಭಾರತದ ಪ್ರತಿಷ್ಠಿತ ಪತ್ರಿಕೆ ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರ್ನಲ್ಲಿ Nehru ಅವರ ಇದೇ ಪತ್ರದ ಸಾರಾಂಶ ಪ್ರಕಟಿಸಲಾಗಿತ್ತು. ಸೆಕೆಂಡ್ ರೇಟ್ ಕಂಟ್ರಿ ಅನ್ನೋ ಕ್ವಶನ್ ಮಾರ್ಕ್ ಹಾಕಿ ಹೆಡ್ಲೈನ್ ಹಾಕಿ ಪ್ರಕಟ ಮಾಡಲಾಗಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ದು ಹಳೆಯದು ಎಲ್ಲ ಆರ್ಕೈವ್ ಸಿಗುತ್ತೆ. ನಾವು ಆ ಪರ್ಟಿಕ್ಯುಲರ್ ಡೇಟ್ ಹಾಕಿ ಚೆಕ್ ಮಾಡಿದಾಗ ಆ ದಿನ ಇದು ಪ್ರಿಂಟ್ ಆಗಿತ್ತು. ಮತ್ತೊಂದು ಕಡೆ ಅಂದರೆ archive dot O R G ಅನ್ನೋ ಒಂದು ಸೈಟ್ ಇದೆ. ಇದರಲ್ಲಿ ಲೆಟರ್ಸ್ ಟು ಚೀಫ್ ಮಿನಿಸ್ಟರ್ ಅನ್ನೋ ಸೆಕ್ಷನ್ ಇದೆ. ಇದರಲ್ಲಿ ಡೇಟ್ ವೈಸ್ ದೇಶದ ಪ್ರಧಾನಿ ರಾಜ್ಯಗಳ ಸಿ ಎಂಗಳಿಗೆ ಬರೆದ ಅಧಿಕೃತ ಪತ್ರದ ಸಂಪುಟನೇ ಸಿಗುತ್ತೆ. ಅದರಲ್ಲಿ ನಾನ್ನೂರೈವತ್ತಾರು ಮತ್ತು ನಾನ್ನೂರೈವತ್ತೇಳನೇ ಪುಟದಲ್ಲಿ ಯಥಾವತ್ತಾಗಿ ಪತ್ರದ ಅಷ್ಟು ಅಕ್ಷರಗಳು ಸಿಕ್ಕವು. ಬನ್ನಿ ಈಗ ದೇಶದ ಮೊದಲ ಪ್ರಧಾನಿ, Congress ನ ಅತಿದೊಡ್ಡ ಐಕಾನ್ ರಾಹುಲ್ ಗಾಂಧಿ ಅವರ ಮುತ್ತಜ್ಜ ಕೂಡ ಆಗಿರೋ Jawaharlal Nehru ಅವರು ರಾಜ್ಯಗಳ ಸಿ ಎಂಗಳಿಗೆ ಬರೆದ ಲೆಟರಲ್ಲಿ ಏನಿತ್ತು ಅಂತ ನಾವೀಗ ನೋಡ್ತಾ ಹೋಗೋಣ. ವರ್ಡ್ ಟು ವರ್ಡ್ ನೋಡ್ತಾ ಹೋಗೋಣ. ಸ್ಕ್ರೀನ್ ಮೇಲೆ ಲೆಟರ್ನ ಕಾಪಿಯನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಪರಿಶಿಷ್ಟ ಜಾತಿ ಬುಡಕಟ್ಟು ಸಮುದಾಯಗಳಿಗೆ ಸಹಾಯ ಮಾಡೋಕೆ ನಾವು ಕೆಲವೊಂದಷ್ಟು ನಿಯಮ ಸಂಪ್ರದಾಯಗಳಿಂದ ಬಂದಿಯಾಗಿದ್ದೀವಿ ನಿಜ. ಸಹಾಯ ಪಡೆಯೋಕೆ ಅವರು ಅರ್ಹರೂ ಹೌದು. ಆದರೆ ನಾನು ಯಾವುದೇ ರೀತಿಯ ಮೀಸಲಾತಿಯನ್ನು ಇಷ್ಟಪಡಲ್ಲ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಸರ್ವಿಸ್ನಲ್ಲಿ ಅಂದರೆ ಸರ್ಕಾರಿ ಜಾಬ್ಸಲ್ಲಿ ನಾನು ಮೀಸಲಾತಿಯನ್ನು ಇಷ್ಟಪಡಲ್ಲ. ಅಸಮರ್ಥತೆ ಮತ್ತು ಎರಡನೇ ದರ್ಜೆಗೆ ಪೂರಕವಾಗಿರೋ ಯಾವುದೇ ಆಗಿರಲಿ ನಾನು ಸ್ಟ್ರಾಂಗ್ ಆಗಿ ವಿರೋಧ ಮಾಡ್ತೀನಿ. ನನಗೆ ನನ್ನ ದೇಶ ಎಲ್ಲದರಲ್ಲೂ ಫಸ್ಟ್ ಕ್ಲಾಸ್ ಕಂಟ್ರಿ ಆಗಬೇಕು. ಎರಡನೇ ದರ್ಜೆಗೆ ಎನ್ಕರೇಜ್ಮೆಂಟ್ ಕೊಟ್ಟರೆ we are last, ನಾವು ಹೋಗ್ಬಿಡ್ತೀವಿ. ಹಿಂದುಳಿದ ಗುಂಪುಗಳಿಗೆ ಸಹಾಯ ಮಾಡೋಕೆ ಉಳಿದಿರೋ ಒಂದೇ ಒಂದು ಆಯ್ಕೆ ಅಂದರೆ ಅವರಿಗೆ ಒಳ್ಳೆ ಎಜುಕೇಷನ್ ಕೊಡೋದು. ಇದರಲ್ಲಿ ತಾಂತ್ರಿಕ ಶಿಕ್ಷಣ ಕೂಡ ಸೇರಿರುತ್ತೆ. ಇದು ತುಂಬ ಇಂಪಾರ್ಟೆಂಟ್. ಉಳಿದಂತೆ ಊರುಗೋಲು ಕೊಟ್ಟರೆ ಅದು ದೇಹಕ್ಕೆ ಶಕ್ತಿ ಅಥವಾ ಆರೋಗ್ಯ ತಂದುಕೊಡಲ್ಲ. ನಾವು ಇತ್ತೀಚೆಗಷ್ಟೇ ಪ್ರಮುಖವಾದ ಎರಡು ನಿರ್ಧಾರಗಳನ್ನು ತಗೊಂಡಿದ್ದೀವಿ. ಒಂದು, ಸಾರ್ವತ್ರಿಕವಾಗಿ ಪ್ರಾಥಮಿಕ ಶಿಕ್ಷಣ ಕೊಡೋದು, ಇದು ಬೇಸ್. ಹಾಗೆ ಎರಡನೇದು, ಬ್ರೈಟ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇದು ಕೇವಲ ಸಾಕ್ಷರತಾ ಶಿಕ್ಷಣಕ್ಕೆ ಮಾತ್ರ ಅಲ್ಲ, ಇದು ಟೆಕ್ನಿಕಲ್, ಸೈಂಟಿಫಿಕ್, ಮೆಡಿಕಲ್ ಟ್ರೈನಿಂಗ್ಗೂ ಅಪ್ಲೈ ಆಗುತ್ತೆ. ನಾನಿದನ್ನು ಮತ್ತೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ, ಬ್ರೈಟ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಅವರು ಮಾತ್ರ ನಮ್ಮ ಸ್ಟ್ಯಾಂಡರ್ಡನ್ನು ಹೆಚ್ಚು ಮಾಡೋರು. ನಮ್ಮ ದೇಶ ಪ್ರತಿಭೆಗಳ ಸಂಗ್ರಹಗಾರ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ನಾವು ಅವಕಾಶ ಕೊಡಬೇಕು. ಧರ್ಮ ಮತ್ತು ಜಾತಿ ಆಧಾರದ ಮೇಲೆ ನಾವು ಮೀಸಲಾತಿಯನ್ನು ಕೊಟ್ಟಿದ್ದೇ ಆದರೆ ಬುದ್ಧಿವಂತ ಮತ್ತು ಶಕ್ತ ಸಮುದಾಯವನ್ನು ನಾವು ಕಾಡಿಗೆ ಅಟ್ಟಿದಂತಾಗತ್ತೆ. ಆಗ ನಾವು ಸೆಕೆಂಡ್ ಅಥವಾ ಥರ್ಡ್ ರೇಟ್ ಆಗಿ ಉಳಿದು ಬಿಡ್ತೀವಿ. ಈ ಮೀಸಲಾತಿ ಬಿಸ್ನೆಸ್ ಎಷ್ಟು ಮುಂದುವರೆದಿದೆ ಅಂತ ನನಗೆ ತುಂಬ ದುಃಖ ಆಗುತ್ತೆ. ಕೆಲವೊಂದು ಸಲ ಪ್ರಮೋಷನ್ಗಳನ್ನು ಜಾತಿ ಧರ್ಮದ ಆಧಾರದ ಮೇಲೆ ಕೊಡ್ತಿರೋದು ನೋಡಿ ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಇದು ಬರೀ ಮೂರ್ಖತನ ಮಾತ್ರ ಅಲ್ಲ, ದೊಡ್ಡ ದುರಂತ. ಹಿಂದುಳಿದ ಗುಂಪುಗಳಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡೋಣ, ಆದರೆ ಯಾವುದೇ ಕಾರಣಕ್ಕೂ ಅಸಮರ್ಥತೆಯನ್ನು ಒಪ್ಪಿಕೊಂಡು ಅಲ್ಲ. ಈ ಸೆಕೆಂಡ್ ರೇಟ್ ಜನಗಳನ್ನು ಇಟ್ಕೊಂಡು ನಾವು ಹೇಗೆ ಪಬ್ಲಿಕ್ ಸೆಕ್ಟರ್ ಅಥವಾ ಇನ್ಯಾವುದೇ ಸೆಕ್ಟರ್ಗಳನ್ನು ಕಟ್ಟೋಕಾಗತ್ತೆ? ಪಂಡಿತ್ Jawaharlal Nehru ಭಾರತದ ಮೊದಲ ಪ್ರಧಾನಮಂತ್ರಿಗಳು. ಎರಡನೇ ಬಾಂಬ್ ಏನು ಅಂತ ಹೇಳಿದ್ರೆ, ಉತ್ತರ ದಕ್ಷಿಣ ವಾದಕ್ಕೆ ಪ್ರತಿದಾಳಿ ಮಾಡಿದ್ರು. ಒಂದು ಸರ್ಕಾರನೇ ಬಂದು ದಿಲ್ಲಿಲಿ ಕೂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೆ. ಈ ದೇಶವನ್ನ ಇನ್ನೂ ಎಷ್ಟು ಅಂತ ಒಡಿಬೇಕು ಅಂದ್ಕೊಂಡಿದ್ದೀರಿ ನಿಮ್ಮ ಪಾಲಿಟಿಕ್ಸ್ಗೆ? ನನ್ನ ಟ್ಯಾಕ್ಸ್ ನನ್ನ ದುಡ್ಡು ಅಂತ ಹೇಳ್ತೀರಾ? ಈ ದೇಶದ ಭವಿಷ್ಯಕ್ಕೆ ಎಂತಹ ಮಾರಕ ಮಾತುಗಳಿವು ಅಂತ ನಿಮಗೆ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರು. ದೇಹದ ಒಂದು ಉದಾಹರಣೆ ಕೊಟ್ಟು ಹೇಳಿದ್ರು, ದೇಶ ಇಡೀ ದೇಶ ಒಂದು ಇಡಿಯಾಗಿ ನೋಡಿ, ತುಂಡು ತುಂಡಾಗಿ ನೋಡಬೇಡಿ ದೇಶವನ್ನ. ಈಗ ಕಾಲಿಗೆ ಮುಳ್ಳು ಹೊಕ್ಕಿದಾಗ ಕಾಲಿಗೆ ಹೊಕ್ಕಿದ್ದು ಅಂತ ಹೇಳಿ ಸುಮ್ಮನಿರ್ತೀರ ನೀವು? ಕೂಡಲೇ ಕೈ ಹೋಗಿ ಆ ಮುಳ್ಳನ್ನು ತೆಗೆಯೋ ಪ್ರಯತ್ನ ಮಾಡುತ್ತೆ. ಕಾಲಿಗೆ ಮುಳ್ಳು ಹೊಕ್ಕಿ ನೋವಾದಾಗ ಕಣ್ಣು ಅಳುತ್ತೆ. ಹಾಗೇ ದೇಶವೂ ಕೂಡ, ದೇಶವನ್ನು ತುಂಡು ತುಂಡಾಗಿ ನೋಡೋದನ್ನು ಬಿಡಿ, ಇಡಿಯಾಗಿ ನೋಡಿ ಅನ್ನೋ ಒಂದು ಮನವಿ ಮಾಡ್ತೀನಿ ನಾನು ಅಂತ P M Modi ಹೇಳಿದ್ರು. ಜೊತೆಗೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು, ಈಗ ಜಾರ್ಖಂಡ್ ಹಿಂದುಳಿದಿದೆ, ಆ ರೀತಿ ಸುಮಾರು ರಾಜ್ಯಗಳು ಹಿಂದುಳಿದಿದೆ. ಅಂತ ಟೈಮ್ನಲ್ಲಿ ಜಾರ್ಖಂಡ್ನ ಒಬ್ಬ ಹುಡುಗ ಹೋಗಿ ಒಲಿಂಪಿಕ್ಕಲ್ಲಿ ಗೋಲ್ಡ್ ಗೆದ್ದು ಬಂದ ಅಂದರೆ ಜಾರ್ಖಂಡ್ ಗೆಲ್ತು ಅಂತ ಹೇಳ್ತೀರಾ ನೀವು, ದೇಶ ಗೋಲ್ಡ್ ಮೆಡಲ್ ಗೆಲ್ತು ಅಂತ ಹೇಳ್ತೀರಾ? ಈಗ ದೇಶದಲ್ಲಿ ಎಷ್ಟೋ ಬಡ ರಾಜ್ಯಗಳಲ್ಲಿ ಅಪಾರ ಪ್ರಮಾಣದ ನೈಸರ್ಗಿಕ ಸಂಪನ್ಮೂಲ ಇದೆ, ಕಲ್ಲಿದ್ದಲು ಕೊಡ್ತಾವೆ ಎಷ್ಟೋ ರಾಜ್ಯಗಳು. ಅಲ್ಲಿಂದ ಬರೋ ಕಲ್ಲಿದ್ದಲಿಂದ ಮುಂದುವರೆದಿರೋ ರಾಜ್ಯಗಳಲ್ಲಿ ಕರೆಂಟ್ ಉರಿಯುತ್ತೆ. ಅವ್ರು ನಮ್ದು ಕಲ್ಲಿದ್ದಲು ನಾವು ಕೊಡಲ್ಲ, ನಾವೇ ಇಟ್ಕೋತೀವಿ ಅಂತ ಕೂತ್ರೆ ಕರೆಂಟ್ ಉರಿಯತ್ತಾ? ಇದು ಒಂದು ದೇಶ ಅಲ್ವಾ, ಒಂದು ಕುಟುಂಬ ಅಲ್ವಾ ಅನ್ನೋ ಪ್ರಶ್ನೆಯನ್ನ ಮೋದಿ ಕೇಳಿದ್ರು. ಮೂರನೇ ಇಂಪಾರ್ಟೆಂಟ್ ಎಲಿಮೆಂಟ್ ಏನಾಗಿತ್ತು ಈ ಫೈನಲ್ ಸ್ಪೀಚ್ನ ಪಾರ್ಟ್ ಟೂನಲ್ಲಿ ಅಂತ ಹೇಳಿದ್ರೆ, ಮೋದಿ ತ್ರೀ ಪಾಯಿಂಟ್ ಓ ಅಂತ ಹೇಳಿದ್ರು. ಮೂರನೇ ಟರ್ಮ್ನ ಪ್ರಣಾಳಿಕೆ ಬಹಿರಂಗ ಮಾಡಿದ ಹಾಗಿತ್ತು ಇದು. ಆಲ್ರೆಡಿ ನಮ್ಮ ಮೂರನೇ ಸರ್ಕಾರ ಬರುತ್ತೆ, ಅದಕ್ಕೆ ಮೋದಿ ತ್ರೀ ಪಾಯಿಂಟ್ ಓ ಅಂತ ಆಲ್ರೆಡಿ ಕೆಲವರೆಲ್ಲ ಹೇಳ್ತಾ ಇದ್ದಾರೆ. ನಾವು ಮೂರನೇ ಟರ್ಮ್ನಲ್ಲಿ ಏನು ಮಾಡ್ತೀವಿ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ ಅಂತ ಹೇಳಿದ್ರು. ಈ ಕ್ಷಣಕ್ಕೆ ನನ್ನ ಕಣ್ಮುಂದೆ ಇದೆಲ್ಲ ಬರ್ತಾ ಇದೆ ಅಂತ ಹೇಳಿದ್ರು. ಎರಡು ಸಾವಿರದ ನಲವತ್ತೇಳಕ್ಕೆ ಅಂದರೆ ಭಾರತ ಸ್ವಾತಂತ್ರ್ಯಗೊಂಡು ನೂರು ವರ್ಷ ಆಗೋ ಟೈಮ್ನ ಒಳಗಡೆ ನಾವು ಡೆವಲಪ್ಡ್ ಕಂಟ್ರಿ, ವಿಕಸಿತ ಭಾರತ, ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಆಗಿರಲೇಬೇಕು. ಅದಕ್ಕೆ ಸಾಲಿಡ್ ಫೌಂಡೇಶನ್ ನಾವು ನಮ್ಮ ಮೂರನೇ ಅವಧಿಯಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು. ಜೊತೆಗೆ ಆಲ್ರೆಡಿ ನನ್ನ ಸರ್ಕಾರದ ಉತ್ತಮ ಯೋಜನೆಗಳು P M Kisan, P M Awas Yojana, free ration, Ayushman Bharat ಹಾಗೂ ಚೀಪರ್ ಮೆಡಿಸಿನ್ಸ್ ಕೊಡುವಂಥ ಜನೌಷಧಿ ಕೇಂದ್ರ, ಇದೆಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ರು. ಜೊತೆಗೆ ನಮ್ಮ ಮುಂದಿನ ಐದು ವರ್ಷಗಳಲ್ಲಿ ದೇಶದಲ್ಲಿ ಡಾಕ್ಟರ್ಗಳ ಸಂಖ್ಯೆ ಹಲವು ಪಟ್ಟು ಜಾಸ್ತಿ ಮಾಡ್ತೀವಿ, ಮೆಡಿಕಲ್ ಕಾಲೇಜುಗಳ ಸಂಖ್ಯೆಯನ್ನು ಕೂಡ ಹಲವು ಪಟ್ಟು ಜಾಸ್ತಿ ಮಾಡ್ತೀವಿ. ಇದರ ಪರಿಣಾಮ ವೈದ್ಯಕೀಯ ಸೇವೆಗಳು ಕೂಡ ತುಂಬ ಕೈಗೆಟುಕೋ ಬೆಲೆಯಲ್ಲಿ ಸಿಗೋ ರೀತಿ ಮಾಡ್ತೀವಿ ಅಂತ ಹೇಳಿದ್ರು. ಇಡೀ ದೇಶವನ್ನ ಪೈಪ್ಡ್ ಗ್ಯಾಸ್ ಮೂಲಕ ಕನೆಕ್ಟ್ ಮಾಡ್ತೀವಿ, ನೆಟ್ವರ್ಕ್ ಮಾಡ್ತೀವಿ ಅಂತ. ಮನೆ ಮನೆಗೂ ಸಿಲಿಂಡರ್ ಹೊತ್ಕೊಂಬರೋದೆಲ್ಲ ಇರೋದಿಲ್ಲ, ಮನೆಗೆ ನೇರವಾಗಿ ಟ್ಯಾಪ್ ಮೂಲಕ ಡೈರೆಕ್ಟಾಗಿ ಕಿಚನ್ಗೆ ಗ್ಯಾಸ್ ಬರೋ ರೀತಿಯಲ್ಲಿ ಗ್ಯಾಸ್ ಪೈಪ್ ನೆಟ್ವರ್ಕ್ ಇಡೀ ದೇಶವನ್ನು ನಾವು ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಜೊತೆಗೆ ಟ್ಯಾಪ್ ವಾಟರ್ ಪ್ರತಿ ಮನೆಗೂ, ಪ್ರತಿ ಬಡವನ ಮನೆಗೂ ಕುಡಿಯೋ ನೀರು ನಲ್ಲಿ ಮೂಲಕ ಸೀದಾ ಮನೆಗೆ ಹೋಗಬೇಕು. ಆ ರೀತಿ ನಾವು ಆಲ್ರೆಡಿ ಕ್ರಮ ಕೈಗೊಳ್ತಿದ್ದೀವಿ, ಅದನ್ನು ಕಂಪ್ಲೀಟ್ ಮಾಡ್ತೀವಿ ಮುಂದಿನ ಐದು ವರ್ಷಗಳಲ್ಲಿ ಅಂತ ಹೇಳಿದ್ರು. ಹಾಗೆ ಪವರ್ ಬಿಲ್ ಝೀರೋ ಮಾಡೋದು ಮೋದಿಯ ಗ್ಯಾರಂಟಿ ಅಂತ ಹೇಳಿದ್ರು. ಅಂದರೆ ಪವರ್ ಬಿಲ್ಲನ್ನು ಸರ್ಕಾರ ಕಟ್ಟುತ್ತೆ ಅಂತ ಹೇಳಿಲ್ಲ, ಪ್ರತಿ ಮನೆ ಮೇಲೂ ಸೋಲಾರ್ ಪ್ಯಾನಲ್ ಬರೋ ರೀತಿ ನೋಡ್ಕೊಳ್ತೀವಿ, ಪ್ರತಿ ಮನೆ ಮೇಲೂ ಕೂಡ. ಆ ಮೂಲಕ ಏನಾಗುತ್ತೆ, ಆ ಮನೆಗೆ ಬೇಕಾಗೋ ಕರೆಂಟ್ ಮಾತ್ರ ಅಲ್ಲದೆ ಇನ್ನೂ ಜಾಸ್ತಿ ಕರೆಂಟ್ ಉತ್ಪಾದನೆ ಮಾಡಿ ಜಾಸ್ತಿ ಸೋಲಾರ್ ಪ್ಯಾನಲ್ ಹಾಕೊಂಡು ಜಾಸ್ತಿ ಉತ್ಪಾದನೆ ಮಾಡಿದ್ರೆ ಆ ಕರೆಂಟನ್ನು ಅವರು ವಿದ್ಯುತ್ ವಿತರಣಾ ಕಂಪನಿಗಳಿಗೆ ಮಾರಾಟ ಮಾಡಿ ದುಡ್ಡನ್ನು ಕೂಡ ಗಳಿಸ್ಬೋದು. ಆ ರೀತಿಯ ಸಿಸ್ಟಮ್ ತರ್ತೀವಿ ನಾವು ಅಂತ ಹೇಳಿದ್ರು. ಹಾಗೆ ಲಕ್ಷ ಲಕ್ಷಗಳ ಸಂಖ್ಯೆಯಲ್ಲಿ ಹೊಸ ಸ್ಟಾರ್ಟಪ್ಗಳು ಮುಂದಿನ ಐದು ವರ್ಷಗಳಲ್ಲಿ ನಮ್ಮ ಅವಧಿಯಲ್ಲಿ ಬರ್ತವೆ. ಹಾಗೂ ಒಂದು ಲಕ್ಷ ಯೂನಿಕಾರ್ನ್ಗಳು ಕ್ರಿಯೇಟ್ ಆಗ್ತವೆ. ರಿಸರ್ಚ್ ಫಂಡನ್ನು ನಾವು ಬಜೆಟಲ್ಲಿ ಡಿಕ್ಲೇರ್ ಮಾಡಿದ್ದೀವಿ. ಇದರಿಂದ ದಾಖಲೆ ಸಂಖ್ಯೆಯ ಪೇಟೆಂಟ್ಗಳು ಅಪ್ಲೈ ಆಗೋ ರೀತಿ ರಿಸರ್ಚ್ ದೇಶದಲ್ಲಿ ನಡೆಯುತ್ತೆ. ಹಾಗೂ ವಿಶ್ವದ ಸರ್ವಶ್ರೇಷ್ಠ ಯೂನಿವರ್ಸಿಟಿಗಳ ಕ್ಯಾಂಪಸ್ಗಳು, ನಮ್ಮ ಹುಡುಗರು ಫಾರಿನ್ ಎಜುಕೇಷನ್ ಅಂತ ಅಲ್ಲಿಗೆ ಹೋಗೋದ್ರ ಬದಲಿಗೆ ಆ ಯೂನಿವರ್ಸಿಟಿಗಳೇ ಇಲ್ಲಿಗೆ ಬರೋ ರೀತಿ ಮಾಡ್ತೀವಿ ಅಂತ ಹೇಳಿದ್ರು. ಹಾಗೆ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ನಲ್ಲಿ ಭಾರತದ ಹುಡುಗ ಹುಡುಗಿಯರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪದಕಗಳನ್ನು ತರೋ ರೀತಿ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅನ್ನು ಪೂರ್ತಿ ಟ್ರಾನ್ಸ್ಫಾರ್ಮ್ ಮಾಡ್ತೀವಿ, ಬುಲೆಟ್ ಟ್ರೈನ್ಗಳು ಕಂಪ್ಲೀಟ್ ಆಗಲಿವೆ ಅಂತ ಹೇಳಿದ್ರು. ಹಾಗೆ ನಮ್ಮ ಮುಂದಿನ ಐದು ವರ್ಷಗಳ ಅವಧಿಯಲ್ಲಿ ಎ ಐ ಬಳಕೆ ಭಾರತದಲ್ಲಿ ತುಂಬ ಜಾಸ್ತಿ ಆಗುತ್ತೆ. ನ್ಯಾನೋ ಫರ್ಟಿಲೈಸರ್ಸ್ ಇನ್ನಷ್ಟು ಅದರ ಬಳಕೆ ಸಂಶೋಧನೆ ಜಾಸ್ತಿ ಆಗುತ್ತೆ. ಗ್ರೀನ್ ಎನರ್ಜಿ ಮೇಲೆ ಇನ್ನಷ್ಟು ಫೋಕಸ್ ಮಾಡ್ತೀವಿ. ಇಂಧನ ಸ್ವಾವಲಂಬನೆಗೋಸ್ಕರ ಗ್ರೀನ್ ಎನರ್ಜಿ ಕಡೆಗೆ ನಾವು ಮಹತ್ವ ಕೊಡ್ತೀವಿ. ಹಾಗೆ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಈ ಸಾವಯವ ಕೃಷಿ, ಹಾಗೆ ಭಾರತದ ಸೂಪರ್ ಫುಡ್ ಇದೆಯಲ್ಲ, ಅಂದರೆ ಮಿಲೆಟ್ ಇದೆಯಲ್ಲ ಅಥವಾ ಸಿರಿಧಾನ್ಯಗಳು, ಅದನ್ನು ಇಂಡಿಯನ್ ಸೂಪರ್ ಫುಡ್ ಆಗಿ ಜಗತ್ತಿನಾದ್ಯಂತ ಹರಡೋಕೆ ನಾವು ಕೆಲಸ ಮಾಡ್ತೀವಿ. ಭಾರತದ ಸೆಮಿ ಕಂಡಕ್ಟರ್ನಿಂದ ಜಗತ್ತಿನ ಟೆಕ್ ಇಂಡಸ್ಟ್ರಿ ರನ್ ಆಗೋ ರೀತಿ ಆಗುತ್ತೆ. ಅಂದರೆ ಅಲ್ಲಿ ಜಗತ್ತಿನಲ್ಲಿ ಟೆಕ್ನಾಲಜಿಯನ್ನು ಯಾರಾದರೂ ಯೂಸ್ ಮಾಡಿದ್ರೆ, ಡಿವೈಸ್ ಯೂಸ್ ಮಾಡಿದ್ರೆ ಅದರಲ್ಲಿ ಭಾರತದ ಇಂಜಿನಿಯರ್ನ ಶ್ರಮ ಕೂಡ ಇರುತ್ತೆ, ಭಾರತದ ಸೆಮಿ ಕಂಡಕ್ಟರ್ ಇರುತ್ತೆ ಅದರಲ್ಲಿ ಅನ್ನೋ ಹೇಳಿಕೆಯನ್ನು ಕೊಟ್ಟರು. ಸೊ ಫ್ರೆಂಡ್ಸ್, ಇದಾಗಿತ್ತು Narendra Modi ಅವರ ಫೈನಲ್ Parliament ಸ್ಪೀಚ್ನ ಪಾರ್ಟ್ ಟು. ಪಾರ್ಟ್ ಒನ್ ಲೋಕಸಭೆಯಲ್ಲಿ ಮಾಡಿದ್ದು, ನೆಕ್ಸ್ಟ್ ಒಂದೇ ದಿನದ ಅಂತರದಲ್ಲಿ Rajya Sabha ಯಲ್ಲಿ ಮಾತನಾಡಿದ್ರು. ಇದು ಪಾರ್ಟ್ ಟು.
ಈ ಬಗ್ಗೆ ನಿಮಗೆ ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.